ಹತ್ರ ಹತ್ರ.
ಸರಿ ಪ ಮರಿ ಪ ಮ ಗ ಮರಿ.
ಏ, ಆ ಕಡೆಯಿಂದ ಹತ್ರು.
ಸರಿ ಗ
ಓ, ಈ ಕಡೆ ಇಲ್ಲ. ಹಿಡ್ಕೊರೋ, ನಾನ್ ಜಗಿತೀನಿ ಮತ್ತೆ ಕಡಿ ಬಿಡಿರಿ.
ಗ ಗ ಮರಿ ಸರಿ ಪ ಗ ಮರಿ ಸರಿ ಪ ಪ ಮ ಗ ಗ ಪ ಗ ಗ ಮರಿ ಸರಿ ಪ ಪ ಮ ಗ ಗ ಪ ಗ ಗ ಮರಿ.
ಈ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಂಗ ಪಕ್ಕದಲ್ಲಿರೋ ಬೆಲ್ ಐಕನ್ ಬಿಡ್ರಿ.
ನಮಸ್ಕಾರ ದೇವರು, ನಾನ್ ನಿಮ್ಮ ಪ್ರೀತಿಯ ಕನ್ನಡಿಗ ಡಿ ಕೆ kannadiga dhvani YouTube channel ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಏನ್ರಿ ಕಾಮಿಡಿ?
ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಕರೆಕ್ಟಾಗಿ ಹೋಗ್ತೀವಿ ಇಲ್ಲಿ.
ಗೆಳೆಯರೇ, ಒಂದು ಸಾಮ್ರಾಜ್ಯ ಅಥವಾ ಒಬ್ಬ ರಾಜ ಎಷ್ಟು ಬಲಿಷ್ಠವಾಗಿದ್ದ ಮತ್ತು ಅವನ ಆಡಳಿತದ ಕಾರ್ಯದಕ್ಷತೆ ಎಷ್ಟು ಮತ್ತು ಸೈನಿಕ ಸಾಧನೆಗಳನ್ನ ತಿಳಿಸುವಂತ ಒಂದು ಮುಖ್ಯ ಕುರುಹುಗಳಂದ್ರ ಅದುವೇ ಕೋಟೆಗಳು. ನಮ್ಮ ತಾಯ್ನೆಲವಾದ ಕನ್ನಡ ಮಣ್ಣಿನಲ್ಲಿ ಚಳಿಗೂ ನಡುಗದ, ಬಿಸಿಲಿಗೂ ಕುಗ್ಗದ ಅನೇಕ ಕೋಟೆ ಕೊತ್ತಲಗಳನ್ನ ನಾವು ಇಂದಿಗೂ ಕೂಡ ಕಾಣಬಹುದು. ಗೆಳೆಯರೇ, ಅಂತ ಒಂದು ಬಲಿಷ್ಠವಾದ ಕೋಟೆಗಳನ್ನು ಉಳ್ಳಂತ ಒಂದು ಪ್ರದೇಶಕ್ಕ ನಾನ್ ನಿಮ್ಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ.
ಎಷ್ಟು ಖರಾಬ ಕಾಣತ್ತೀವಿ ಮಾರ್ರೆ ನಾವು. ಹಾಯ್ ಹೇಳ್ರು. ಅಲ್ಲೋ ಇದು
ಗೆಳೆಯರೇ, ಇಲ್ಲಿರುವಂತ ಕೋಟೆ ಇತಿಹಾಸವನ್ನು ತಿಳ್ಕೊಂತ ನಾವು ನಮ್ ಸ್ನೇಹಿತರ ಜೊತೆ ಕಾಮಿಡಿ ಮಾಡ್ಕೊಂತ ಹಂಗ ಮ್ಯಾಲ್ ಬಂದ್ವಿ.
ಬರ್ರು.
ಸೊ ಇಲ್ಲಿಂದ ನಾನ್ ನಿಮ್ಗ ಈ ಕೋಟೆಯ ಇತಿಹಾಸದ ಸಂಪೂರ್ಣ ಪರಿಚಯವನ್ನ ನಾನ್ ನಿಮ್ಗ ತಿಳಿಸ್ತಾ ಹೋಗ್ತೀನಿ.
ಓ,
ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ.
what amazing place.
ಗೆಳೆಯರೇ, ಹಿಂದಿನ ಕಾಲದ ರಾಜರು ಮಹಾರಾಜರುಗಳು ತಮ್ಮ ಸಾಮ್ರಾಜ್ಯವನ್ನ ಇತರೆ ರಾಜರುಗಳಿಂದ ಅಥವಾ ದಾಳಿಕೋರರಿಂದ ರಕ್ಷಿಸಿಕೊಳ್ಳಲು ಮತ್ತು ತಮ್ಮ ಸಾಮ್ರಾಜ್ಯದ ಭದ್ರತೆಯನ್ನು ಬಲಪಡಿಸಿಕೊಳ್ಳಲು ಮತ್ತು ತಮ್ಮ ಕೀರ್ತಿ ಗೌರವ ಹೆಚ್ಚಿಸಿಕೊಳ್ಳಲು ಭವ್ಯವಾದ ಕೋಟೆಗಳನ್ನ ನಿರ್ಮಾಣ ಮಾಡ್ತಿದ್ರು ಅನ್ನೋದಕ್ಕ ಈ ಭವ್ಯವಾದ ಕೋಟೆಯನ್ನ ನೋಡಿದ್ರ ನಮ್ಗ ಗೊತ್ತಾಕೈತಿ. ಗೆಳೆಯರೇ, ನಾವು ಇವತ್ತು ವಿಭಿನ್ನವಾದ ಮತ್ತು ರೋಮಾಂಚನಕಾರಿಯಾದ ಕೋಟೆಯಾದ ಮಂಜರಾಬಾದ್ ಕೋಟೆಯನ್ನ ನೋಡೋಣ. ಸ್ನೇಹಿತರೆ, ಈ ಕೋಟೆಯು ಒಂಥರ ಇಸ್ಲಾಮಿಕ್ ಶೈಲಿ ಒಳಗ ನಿರ್ಮಾಣಗೊಂಡೈತಿ ಅಂತಂದ ಹೇಳ್ಬೋದು. ಸ್ನೇಹಿತರೆ, ನಾವು ದ್ವಾರದಿಂದ ಎಂಟ್ರೆನ್ಸ್ ಆದ ತಕ್ಷಣ ಆ ಕಡೆ ಈ ಕಡೆ ಬದಿಗೆ ಒಂದು ಜಾಗವನ್ನು ನೋಡ್ಬೋದು. ಸೊ ಆ ಜಾಗದಾಗ ಹಿಂದಿನ ಕಾಲದಾಗ ಅಂದ್ರ ಟಿಪ್ಪು ಸುಲ್ತಾನ್ ಆಳ್ತಾ ಇದ್ದಂತ ಕಾಲದಲ್ಲಿ ಸೈನಿಕರನ್ನ ಅಲ್ಲಿ ನಿಲ್ಲಿಸಲಾಗ್ತೈತೆ ಅಂತ ಹೇಳ್ಬೋದು. ಕೋಟೆ ಅಂದ ತಕ್ಷಣ ನಮ್ಮ ಮನಸ್ಸಿನಾಗ ಬರೋದು ವೃತ್ತಾಕಾರದ ಕಟ್ಟಡಗಳು ಇಲ್ಲಂದ್ರ ಚೌಕಾಕಾರದ ಕಟ್ಟಡಗಳು ನಮ್ಮ ಕಣ್ಮುಂದ ಬರ್ತವು. ಆದ್ರ ಇದೊಂದು ವಿಸ್ಮಯಕಾರಿಯಾದಂತ ಒಂದು ಕೋಟೆ ಆಗೈತಿ. ಇದ್ರ ಶೈಲಿನ ಒಂಥರ ಬ್ಯಾರೆ ಆಗೈತಿ ಅಂತಂದ ಹೇಳ್ಬೋದು. ಸ್ನೇಹಿತರೆ, ನಿಮ್ಗೆ ಇಲ್ಲಿ ಏನ್ ಕಾಣಿಸ್ತಾ ಇದೆಲ್ಲ, ಸೊ ಈ ಒಂದು ಜಾಗದಾಗ ಆ ಸೈನಿಕರು ತಮ್ಮ ಆಹಾರ ಪದಾರ್ಥಗಳನ್ನು ಮತ್ತು ಇತರೆ ದಾಸ್ತಾನುಗಳನ್ನ ಸ್ಟೋರೇಜ್ ಮಾಡಕ ಇದನ್ನ ಬಳಸ್ಕೊಂತ ಇದ್ರ ಅಂತಂದ ಹೇಳ್ಬೋದು.
ಏ ಒಳಗ್ ಬರೋ, ಇಲ್ಲಿ ಒಳಗ್ ಬರೋ ಬರೋ. ವಾ, ಎಷ್ಟ್ ತಂಪೈತಿ ಇದು.
ಸೊ ಇಲ್ಲಿ ಬಾಳ ಕತ್ಲಾಗೈತಿ, ಒಳಗೆ ಏನ್ ಬೆಳಕಿಲ್ಲ ಏನಿಲ್ಲ, ಆದ್ರ ಬಾಳ ತಂಪೈತಿ.
ಹ್ಮ್ ಬನ್ರ ಒಳಗ್ ಬನ್ರ.
ಸೊ ಮ್ಯಾಲೆಲ್ಲ ನೀರಿಗೆ ಇರೋದ್ರಿಂದ ಬಾಳ ತಂಪ್ ಅಂತ ಅನ್ಸ್ತೈತಿ ಒಳಗ್ ಹೋದ್ರೆ. ಸೊ ವೆಂಟಿಲೇಷನ್ ಪ್ರಾಪರ್ ಆಗಿ ಚೆನ್ನಾಗಿದೆ. ಸ್ನೇಹಿತರೆ, ನೀವೇನ್ ನೋಡ್ತಾ ಇದ್ರಲ್ಲ, ಈ ಒಂದ್ ಜಾಗದಾಗ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮುಂಗಾರು ಮಳೆ ಮತ್ತು ಕಿಚ್ಚ ಸುದೀಪ್ ಅವರು ಮುಸ್ಸಂಜೆ ಮಾತು ಎಂಬ ಕೆಲವೊಂದಿಷ್ಟು ಸನ್ನಿವೇಶಗಳನ್ನ ಇದ ಒಂದ್ ಪ್ಲೇಸ್ ದಾಗ ಶೂಟ್ ಮಾಡ್ರ ಅಂತಂದ ಹೇಳ್ಬೋದು. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದಿಲ್ಲ, ಈ ಪ್ಲೇಸ್ ಬಂದ್ಬಿಟ್ಟು ಆ ಒಂದು ಸಂಸ್ಥಿಕಾಕಾರದಲ್ಲಿರುವಂತ ನಾಲ್ಕು ಮೂಲೆಗಳನ್ನು ಉಳ್ಳಂತ ಒಂದು ಬಾವಿ. ಸೊ ಈ ಬಾವಿ ಒಳಗ ನೀರನ್ನ ಸ್ಟೋರೇಜ್ ಮಾಡಿರ್ಲಾಗ್ತಿತ್ತು. ಸೊ ಅಲ್ಲಿ ಮೆಟ್ಲುಗಳು ಕಾಣಿಸ್ತಾವಲ್ಲ, ಆ ಮೆಟ್ಲುಗಳನ್ನ ಬಳಸ್ಕೊಂಡು ಇಲ್ಲಿ ಕುದುರೆಗಳು ಮತ್ತು ಸೈನಿಕರು ನೀರನ್ನ ಕುಡಿತಾ ಇದ್ರು ಅಂತಂದು ಇಲ್ಲಿ ಮೂಲಗಳಿಂದ ನಮ್ಗ ತಿಳಿದು ಬರ್ತೈತಿ. ನಿಮ್ಗ ಕಾಣಿಸ್ತಾ ಇರ್ಬೋದು ಈ ಕೋಟೆಯ ಗೋಡೆಗಳು ಯಾವ ತರ ಅದ ಅಂತಂದು. ಸೊ ವೆರೈಟಿ ವೆರೈಟಿ ಆಗ್ಯದ, ಅಂದ್ರ ವಿವಿಧ ಕಲ್ಲುಗಳಿಂದ ಈ ಕೋಟೆಯ ಗೋಡೆಯನ್ನ ನಿರ್ಮಾಣ ಮಾಡಲಾಗೈತಿ. ಮೊದಲನೇದು ಸುಣ್ಣದ ಕಲ್ಲುಗಳಿಂದ ಈ ಕೋಟೆಯ ನಿರ್ಮಾಣ ಮಾಡಲಾಗೈತಿ ಮತ್ತು ಅದಕ್ಕ ಆ ಗ್ರಾಫೈಟ್ ಕಲ್ಲುಗಳನ್ನ ಆ ಬಳಸಲಾಗೈತಿ ಮತ್ತು ಇಟ್ಟಿಗೆಗಳಿಂದ ಈ ಒಂದು ಕೋಟೆಯನ್ನ ನಿರ್ಮಾಣ ಮಾಡಲಾಗೈತಿ. ಇಟ್ಟಿಗೆ ಕಲ್ಲುಗಳಿಂದ ಟಿಪ್ಪು ಸುಲ್ತಾನ್ ನಿರ್ಮಾಣ ಮಾಡ್ತಾನಂತ ಹೇಳಲಾಗ್ತೈತಿ. ಟಿಪ್ಪು ಸುಲ್ತಾನ್ ಈ ಕೋಟೆಯನ್ನು ನಿರ್ಮಾಣ ಮಾಡೋದಕ್ಕಿಂತ ಮುಂಚೆ ಮೊದಲೇ ಇಲ್ಲೊಂದು ಕೋಟೆ ಇತ್ತು ಅಂತಂದು ಇಲ್ಲಿಂದ ಕುರುಹುಗಳಿಂದ ನಮ್ಗ ತಿಳಿದು ಬರ್ತೈತಿ. ಸೊ ಮುಂದಿನ ದಿನಮಾನಗಳಾಗ ಟಿಪ್ಪು ಸುಲ್ತಾನ ಈ ಒಂದು ಕೋಟೆಗೆ ಬಂದು ಇದನ್ನ ಆ ತನ್ನ ಆ ಶಸ್ತ್ರಗಳ ಒಂದು ಗೋಡೌನ್ ಆಗಿ ಉಪಯೋಗಿಸ್ತಾನ ಅನ್ನೋದು ನಮ್ಗ ತಿಳಿದು ಬರ್ತೈತಿ. ಮತ್ತು ಸುರಂಗ ಮಾರ್ಗಗಳನ್ನು ಕೂಡ ಇಲ್ಲಿ ಮಾಡಿಸಿದ್ದ ಅಂತಂದು ನಮ್ಗ ಇಲ್ಲಿರುವಂತ ಕೆಲವೊಂದಿಷ್ಟು ಮಾಹಿತಿ ಪ್ರಕಾರ ತಿಳಿದು ಬರ್ತೈತಿ. ಗೆಳೆಯರೆ, ನೀವೇನಾದ್ರೂ ಈ ಮಂಜರಾಬಾದ್ ಕೋಟೆನ ನೋಡ್ಬೇಕಂತ ಅನ್ಕೊಂಡಿದ್ರ ಹಾಸನ ಜಿಲ್ಲೆಯ ಸಕಲೇಶಪುರದಿಂದ ಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಬಸ್ಸುಗಳ ಸೌಲಭ್ಯ ತುಂಬಾ ಕಡಿಮೆ ಐತಿ. ಆದ್ರೆ ಇಲ್ಲಿರುವಂತ ಆಟೋಗಳನ್ನ ಬಳಸ್ಕೊಂಡು ನಾವು ಮಂಜರಾಬಾದ್ ಕೋಟೆಯನ್ನ ತಲುಪಬಹುದು. ಅಲ್ಲಿರುವಂತ ಸೌಂದರ್ಯವನ್ನು ನಾವು ಸವಿಬಹುದು. ಈ ಕೋಟೆಯನ್ನ ನೋಡಲು ಯಾವುದೇ ರೀತಿಯ ಟಿಕೆಟ್ ಇರಂಗಿಲ್ಲ. ಸೊ ಫ್ರೀ ಆಗಿ ನಾವು ನೋಡಬಹುದು. ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾವು ಇಡೀ ಒಂದು ಕೋಟೆನ ನಾವು ನೋಡಬಹುದು. ಈ ಕೋಟೆಯನ್ನ ನೋಡ್ಬೇಕಂದ್ರ ನಾವು ಬೆಳಗ್ಗೆ ಎಂಟರಿಂದ ಓಪನ್ ಆಕತಿ. ಬೆಳಗ್ಗೆ ಎಂಟರಿಂದ ಹೋಗಿ ಐದು ಗಂಟೆ ಒಳಗಡೆನೆ ನಾವು ಕೋಟೆಯನ್ನ ನೋಡಬಹುದು.
ಐದು ಗಂಟೆ ಮೇಲ್ಪಟ್ಟ ನಮ್ಗ ಕೋಟೆ ನೋಡಕ ಅವಕಾಶ ಇರಂಗಿಲ್ಲ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಇದು ಒಂದು ಆ ನಾವ್ ಹೇಳಿದ್ವಲ್ಲ ಅವಾಗ್ಲೇ ಆ ಎಂಟು ಒಂದು ಮೂಲೆಗಳನ್ನ ಉಳ್ಳಂತ ಒಂದು ನಕ್ಷತ್ರಾಕಾರದ ಆಕೃತಿ ಅಂತಂದು. ಸೊ ಇದು ಅದರಲ್ಲಿ ಇದು ಒಂದು ಪ್ರತಿ ಆಕೃತಿ ಒಳಗ ಈ ತರ ಒಂದು ಕೋಣೆಯನ್ನ ಮಾಡಲಾಗೈತಿ. ಹಿಂದೆ ಕಾಣಿಸ್ತಾ ಇರ್ಬೋದು ನಿಮ್ಗ. ಸೊ ಇಲ್ಲಿಂದ ವೈರಿಗಳನ್ನ ನೋಡಿ ಅಲ್ಲಿಂದ ಮದ್ದು ಗುಂಡುಗಳನ್ನ ಚಲಾಯಿಸಲಾಗ್ತಿತ್ತು. ಸೊ ಇದ್ರೊಳಗ ಎರಡರಿಂದ ಮೂರ್ ಸೈನಿಕರು ಮಾತ್ರ ಒಳಗಡೆ ನಿಲ್ಲಕ್ಕಾಗ್ತಿತ್ತು ಮತ್ತು ಮಲಗಲಿಕ್ಕೆ ಒಬ್ಬ ಸೈನಿಕನ್ ಮಾತ್ರ ಈ ರಸ್ ಈ ಒಂದು ಆ, ಜಾಗದಲ್ಲಿ ಮಲ್ಕೋಬಹುದಿತ್ತು. ಸೊ ಇಲ್ಲಿ ಕೈ ಇಡ್ತಾ ಇರುವಂತ ಒಂದು ಸ್ಥಳ ಕಾಣಿಸ್ತಾ ಇರ್ಬೋದು ನಿಮ್ಗ. ಈ ಒಂದು ಸ್ಥಳದಾಗ ವೆಪನ್ಸ್ ಗಳನ್ನ ಅಂದ್ರ ಮದ್ದು ಗುಂಡುಗಳನ್ನ ಅದ್ರೊಳಗ ಇಡಲಾಗ್ತಾ ಇತ್ತು. ಸೊ ಅಲ್ಲಿಂದ ಮದ್ದು ಗುಂಡುಗಳನ್ನ ವೈರಿಗಳ ಮೇಲೆ ದಾಳಿ ಬಂದಾಗ ಸೊ ಯೂಸ್ ಮಾಡ್ತಾ ಇದ್ರು ಅಂತಂದ ಹೇಳ್ಬೋದು. ಸೊ ನಾ ಇವಾಗ ಮೇಲಿರುವಂತಹ ಒಂದು ಗುಂಬಜ್ ಮ್ಯಾಗ ಹತ್ವಿ. ಈ ತರ ಎಂಟು ಗುಂಬಜ್ ನಕ್ಷತ್ರಾಕೃತಿ ಒಳಗ ಈ ಒಂದು ಕೋಟೆ ಕಾಣ್ಬೋದು. ಸೊ ನಾ ನಿಮ್ಗ ಒಂದು ಇದ್ರದ್ದು ಪೂರ್ತಿ ಡ್ರೋನ್ ವಿಡಿಯೋನ ಹಾಕ್ತೀನಿ, ಸೊ ನೋಡ್ರಿ. ಫ್ರೆಂಡ್ಸ್, ನೀವೇನಾದ್ರೂ ನೇಚರ್ ವ್ಯೂ ಮತ್ತು ಸನ್ಸೆಟ್ ವ್ಯೂ ಪಾಯಿಂಟ್ ನೋಡ್ಬೇಕಂತ ಅನ್ಕೊಂಡಿದ್ರ ಇದು ಮಾತ್ರ ನಿಮ್ಗ ಅಮೇಜಿಂಗ್ ವಂಡರ್ಫುಲ್ ಒಂದು ಮೊಮೆಂಟ್ ನ ನೀಡ್ತೈತಿ ಅಂತಂದ ನಾನ ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರ ಫ್ರೀ ಆಫ್ ಕಾಸ್ಟ್ ಒಳಗ ಇಂಥ ಒಂದು ಚಲೋ ಪ್ಲೇಸ್ ನೋಡಕ್ ನಮ್ಗೆ ಎಲ್ಲಿ ಸಿಗಂಗಿಲ್ಲ. ಸೊ ಅಲ್ಟಿಮೇಟ್ ನೇಚರ್ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಕೋಟೆ ಅದೆಲ್ಲ ಬಾಳ ಚಲೋ ಐತಿ. ನಮ್ ಫ್ರೆಂಡ್ಸ್ ಜೊತೆಗೆ ನಾವು ಕೂಡ ಬಂದಿದ್ವಿ. ನಿಮ್ ನಿಮ್ ಫ್ರೆಂಡ್ಸ್ ಏನಾರ ಇದ್ರ ಸೊ ಕರ್ಕೊಂಬರ್ರಿ, ನೋಡ್ರಿ, ಚೆನ್ನಾಗೈತಿ. ನಿಜವಾಗ್ಲೂ ಈ ಪ್ಲೇಸಿಗೆ ಬಂದ್ರ ಹೊಳ್ಳಿ ವಾಪಸ್ ಬಿಟ್ಟು ಹೋಗಕ್ ಮನಸ್ಸ ಬರಂಗಿಲ್ಲ. ನೋಡಿ ಎಷ್ಟ್ ಚಲೋ ಕಾಣ್ಸತೈತಿ ವ್ಯೂ ಪಾಯಿಂಟ್, ನೇಚರ್ ಬಾಳ ಚಲೋ ಐತಿ. ಸೊ ಈ ಕಡೆ ಏನ್ರ hassan sakleshpur ಈ ಕಡೆ ಏನಾದ್ರು ಬಂದ್ರ ಒಂದ್ಸಲ ವಿಸಿಟ್ ಮಾಡ್ರಿ. ಬ್ಯೂಟಿಫುಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಈ ಕೋಟೆಗ ವಿಸಿಟ್ ಮಾಡ್ತಾರೋ ಫೋಟೋ ವಿಡಿಯೋ ಶೂಟ್ ಮಾಡ್ಲಾರ್ದ ಸೆಲ್ಫಿ ತಕೊಲಾರ್ದ ಹೋಗಿರುವಂತ ಒಂದು ಇತಿಹಾಸನೇ ಇಲ್ಲ ಅಂತಂದ್ ಹೇಳ್ಬೋದು. ಸೊ ಬಾಳ ಅಮೇಜಿಂಗ್ ಚಲೋ ಐತಿ. ನಾನು ಕೂಡ ಇದ್ರ ಬಗ್ಗೆ ನೋಡ್ಲಿಲ್ಲ, ಆಮೇಲೆ ಒಂದ್ಸಲ ಬಂದ್ ವಿಸಿಟ್ ಮಾಡಿದ್ಮೇಲೆ ಬಾಳ ಚಲೋ ಅಂತ ಅನಸ್ತಿ. ಬಂದ್ ನೋಡ್ಕೊಂಡ್ ಹೋಗ್ರಿ. ಫ್ರೆಂಡ್ಸ್, ನಾ ಅವಾಗ್ಲೇ ಹೇಳಿದ್ನಲ್ಲ, ಇದು ಅಷ್ಟಭುಜಾಕೃತಿ ಒಳಗ ಒಂದು ಆಕೃತಿ ಒಳಗ ಐತಿ ಅಂತಂದು. ಸೊ ನಾ ಅದನ್ನ ಡ್ರೋನ್ ಮುಖಾಂತರ ನಿಮ್ಗೆ ವಿಡಿಯೋ ಹಾಕ್ತೀನಿ, ನೋಡ್ರಿ ಇಲ್ಲಿ.
ಮನಿ ಪ ಮ ಗ ಮ ರಿ ಸ ರಿ ಪ ಮನಿ ಪ ಮ ಗ ಮ ರಿ ಪ ಗ ಗ ಗ ಗ ಮ ಮ.
ಸ್ನೇಹಿತರೆ, ಈ ಒಂದು ಕೋಟೆ ಒಳಗ ನಡೆದಾಡಬೇಕಂದ್ರ ಮೈ ರೋಮಾಂಚನ ಅನ್ಸ್ತೈತಿ, ಹಂಗ ಬೇಜಾರಾಕೈತಿ. ಯಾಕಂದ್ರ ಇಂತ ಪವಿತ್ರವಾದ ಒಂದು ಕೋಟೆಯನ್ನ ಇಲ್ಲಿರುವಂತ ಸ್ವಲ್ಪ ಜನಗಳು ನೋಡಿ ಯಾವ ತರ ನಾಶ ಮಾಡ್ರ ಅಂತಂದು. ಸೊ ಅದ್ರ ಮ್ಯಾಗ ಹೆಸರು ಬರೆಯೋದು, ಗೀಚಾಡೋದು, ಸೊ ಇಂತ ಕೆಲಸ ಎಲ್ಲ ಮಾಡಬಾರ್ದು. ಯಾಕಂದ್ರ ಸೊ ಪದೇ ಪದೇ ಇದನ್ನೆಲ್ಲ ಕಟ್ಟಕ್ ಆಗಂಗಿಲ್ಲ. ಸೊ ಕಟ್ಟಿದ್ನ ನಾವು ಮುಂದಿನ ಪೀಳಿಗೆಗೆ ಉಳಿಸ್ಬೇಕು. ಗೆಳೆಯರೆ, ಈ ಮಂಜರಾಬಾದ್ ಕೋಟೆ ಬಗ್ಗೆ ಹೇಳ್ಬೇಕಂದ್ರ ಈ ಕೋಟೆಯನ್ನ ಇತರೆ ಕೋಟೆಗಳಿಗೆ ಹೋಲಿಸಿದ್ರಂದ್ರ ಬಹಳ ವಿಭಿನ್ನವಾಗೈತಿ ಮತ್ತು ಸುಂದರವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರ ಈ ಕೋಟೆ ಎಂಟು ಕೋನಗಳನ್ನು ಹೊಂದಿದ್ದು ನಕ್ಷತ್ರಾಕಾರವಾಗಿ ಕಾಣ್ತೈತಿ ಮತ್ತ ನಕ್ಷತ್ರಾಕಾರದಲ್ಲಿ ಕಾಣುವ ಏಕ ಏಕೈಕ ಕೋಟೆಯಾಗಿದೆ. ಏಷ್ಯಾದಲ್ಲಿ ಏಕೈಕ ಕೋಟೆ ಅಂತಾನೆ ಹೇಳ್ಬೋದು. ಇದು ನಮ್ಮ ಪೂರ್ವಜರ ಬುದ್ಧಿವಂತಿಕೆಯ ಚಾಣಾಕ್ಷತೆಯ ಕೈಗನ್ನಡಿಯಾಗಿದೆ ಅಂತಂದ ಹೇಳ್ಬೋದು. ಈ ಮಂಜರಾಬಾದ್ ಕೋಟೆಯ ಸಮುದ್ರ ಮಟ್ಟದಲ್ಲಿ ಸುಮಾರು ಮೂರ್ ಸಾವಿರದ ಎರಡ್ನೂರ ನಲವತ್ತು ಮೀಟರ್ ಎತ್ತರದಲ್ಲಿದ್ದು ಸುಮಾರು ಐದು ಎಕರೆ ಭೂಮಿಯಿಂದ ಕೂಡಿದೆ. ಈ ಕೋಟೆಯನ್ನ ಇಸ್ಲಾಮಿಕ್ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇತಿಹಾಸದ ಪ್ರಕಾರ ಈ ಕೋಟೆಯನ್ನ ನಿರ್ಮಿಸಿದ್ದು ಟಿಪ್ಪು ಸುಲ್ತಾನ್. ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಫ್ರೆಂಚ್ ಮಿಲಿಟರಿ ವಾಸ್ತುಶಿಲ್ಪಗಳನ್ನು ಬಳಸಿಕೊಂಡು ಈ ನಕ್ಷತ್ರಾಕಾರದ ಕೋಟೆಯನ್ನ ನಿರ್ಮಾಣ ಮಾಡ್ತಾನ. ಟಿಪ್ಪು ಮೈಸೂರನ್ನ ಆಳ್ತಾ ಇರ್ಬೇಕಾದ್ರ ಮರಾಠರು ಮತ್ತು ಬ್ರಿಟಿಷರು ಇಬ್ರು ಸೇರಿ ಟಿಪ್ಪುವಿನ ಮೇಲೆ ದಾಳಿ ಮಾಡ್ಬೇಕು ಅಂತ ಯೋಜನೆ ಮಾಡಿರ್ತಾರ. ಮಂಗಳೂರು ಬಂದ್ರು ಟಿಪ್ಪುವಿನ ಅಧೀನದಾಗಿರ್ತೈತಿ. ಈ ಅಧೀನದಿಂದ ಮುಂದುವರಿಸಲು ಟಿಪ್ಪು ಏನ್ ಮಾಡ್ತಾನ, ಮೈಸೂರಿನಿಂದ ಮಂಗಳೂರಿಗೆ ಹೋಗುವ ಮಾರ್ಗದಾಗ ಬೆಟ್ಟದ ಮೇಲೆ ಒಂದು ಕೋಟೆ ಇರ್ತೈತಿ. ಇವನ ನಿರ್ಮಾಣ ಮಾಡಂಗಿಲ್ಲ. ಸೊ ಮೊದ್ಲ ಅಲ್ಲಿ ಒಂದು ಕೋಟೆ ಇರ್ತೈತಿ, ಅದನ್ನ ಪತ್ತೆ ಹಚ್ಚಿ ಆ ಕೋಟೆಯ ಮೇಲೆ ಇಟ್ಟಂಗಿಗಳಿಂದ ಆ ಒಂದು ಅಂದ್ರ ಮಾಡಿಫಿಕೇಶನ್ ಅಂತಾರಲ್ಲ, ಮಾಡಿಫೈ ಮಾಡಿ ಆ ಅಲ್ಲಿ ಮದ್ದು ಗುಂಡುಗಳನ್ನ ಮತ್ತು ಇತರೆ ವಸ್ತುಗಳನ್ನ ಅಲ್ಲಿ ಸ್ಟೋರೇಜ್ ಮಾಡ್ಕೊಂಡು ಅದನ್ನ ಕಾಯಕ ಕೆಲವೊಂದಿಷ್ಟು ಸೈನಿಕರನ್ನ ಅಲ್ಲಿ ನೇಮಕ ಮಾಡಿರ್ತಾನ ಅಂತಂದ ಹೇಳ್ಬೋದು. ಅಲ್ಲಿಂದ ನೋಡ್ಬೇಕಾದ್ರ ಕೆಲವೊಂದು ಸಿಕ್ಕಾಪಟ್ಟೆ ಮಂದಿ ಇರ್ತೈತಿ, ಜಾಸ್ತಿ ಮಂದಿ ಇರೋದ್ರಿಂದ ಸೊ ಆ ಕೋಟೆಗೆ ಮಂಜರಾಬಾದ್ ಅಂತಂದ ಟಿಪ್ಪು ಸುಲ್ತಾನ ಹೆಸರಿಡ್ತಾನ ಅಂತಂದ ಸೊ ಇಲ್ಲಿರುವಂತ ಕೆಲವೊಂದಿಷ್ಟು ಮಾಹಿತಿ ಪ್ರಕಾರ ನಾವು ಹೇಳ್ಬೋದು. ಸ್ನೇಹಿತರೆ, ಕೆಲವೊಂದಿಷ್ಟು ಮಾಹಿತಿಗಳ ಪ್ರಕಾರ ಈ ಮಂಜರಾಬಾದ್ ಕೋಟೆಯಲ್ಲಿ ಟಿಪ್ಪು ಸುಲ್ತಾನ ಒಂದು ರಹಸ್ಯವಾದ ಸುರಂಗ ಮಾರ್ಗವನ್ನು ನಿರ್ಮಿಸಿದ್ದ. ಅದು ನೇರವಾಗಿ ತನ್ನ ರಾಜಧಾನಿಯಾದಂತಹ ಶ್ರೀರಂಗಪಟ್ಟಣದವರೆಗೂ ಒಂದು ರಾ ಸುರಂಗ ಮಾರ್ಗವನ್ನ ಹೊಂದಿದ್ದು, ಆ ಸುರಂಗ ಮಾರ್ಗದ ಮೂಲಕ ಸಂಚರಿಸುತ್ತಿದ್ದರು ಅಂತಂದ ಹೇಳಲಾಗ್ತೈತಿ. ಸೊ ಅದನ್ನ ಮುಂದಿನ ದಿನಮಾನಗಳ ಟಿಪ್ಪು ಸುಲ್ತಾನ ಶವಗಳನ್ನು ಹಾಕಲು ಅದನ್ನ ಉಪಯೋಗಿಸಿದ್ದ ಅಂತಂದ ಹೇಳಲಾಗ್ತೈತಿ. ಗೆಳೆಯರೇ, ಈ ನಕ್ಷತ್ರಾಕಾರದ ಕೋಟೆ ಎಂಟು ಕೋನಗಳನ್ನು ಒಳಗೊಂಡಿದ್ದು ಪ್ರತಿಯೊಂದು ಮೂಲೆಗೂ ಸೈನಿಕರು ವೈರಿಗಳನ್ನು ವೀಕ್ಷಿಸಲು ಒಂದು ಚಿಕ್ಕ ಗುಂಬಜನ್ನು ಮಾಡಿ ಅದಕ್ಕೆ ರಂಧ್ರವನ್ನ ಕೊರೆಯಲಾಗಿತ್ತು. ಸೊ ಯಾರಾದ್ರೂ ವೈರಿಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರಂದ್ರ ಸೊ ಆ ರಂಧ್ರಗಳ ಮೂಲಕ ನೋಡ್ಕೊಂಡು ಅವರಿಗೆ ಅವ್ರ ಮೇಲೆ ಯುದ್ಧವನ್ನ ಸಾರಬಹುದಿತ್ತು ಅಂತ ಒಂದು ನಿಟ್ಟಿನ್ಯಾಗ. ಸೊ ಅಲ್ಲಿ ಒಂದು ಗುಂಬಜನ್ನ ಮಾಡಿ ಅದಕ್ಕ ರಂಧ್ರವನ್ನ ಕೊರೆಯಲಾಗಿತ್ತು. ಇದು ಅಲ್ಲಿರುವಂತ ಆ ಕೋಟೆ ನಿರ್ಮಿಸಿದಂತ ರಾಜರುಗಳ ಚಾಣಾಕ್ಷತನಕ್ಕೆ ಒಂದು ಕೈಗನ್ನಡಿಯಾಗಿದೆ ಅಂತಂದ ಹೇಳ್ಬೋದು. ಮೈಸೂರನ್ನು ಆಳ್ತಿದ್ದಂತ ಟಿಪ್ಪು ಸುಲ್ತಾನ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಸಮಯದಲ್ಲಿ ಈ ಕೋಟೆಯನ್ನ ತನ್ನ ಮದ್ದು ಗುಂಡುಗಳು ಮತ್ತು ಶಸ್ತ್ರಗಳನ್ನು ಸಂರಕ್ಷಿಸಿಡಲು ಉಪಯೋಗಿಸುತ್ತಿದ್ದನೆಂದು ನಂಬಲಾಗಿದೆ. ಗೆಳೆಯರೆ, ಒಂದ ಮಾತನ್ನ ಹೇಳ್ಬೇಕಂದ್ರ ಯಾವುದೇ ಆಕ್ರಮಣಕಾರರು ಈ ಇಲ್ಲಿ ಒಂದು ಕೋಟೆ ಐತಂತಂದು ಪತ್ತೆ ಹಚ್ಚಕ ಬಹಳ ಕಷ್ಟ ಇತ್ತು ಮತ್ತು ಅಸಾಧ್ಯವಾದಂತ ಮಾತಾಗಿತ್ತು. ಯಾಕಂದ್ರ ಅಲ್ಲಿರುವಂತ ಹ್ಮ್ ದಟ್ಟವಾದ ಕಾಡು ಮತ್ತ ಎತ್ತರವಾದ ಪ್ರದೇಶದಿಂದ ಅಲ್ಲಿ ಒಂದು ಕೋಟೆ ಐತೆ ಅಂತಂದ ಯಾರಿಗೂ ಗೊತ್ತನ ಹಾಕಿರ್ಲಿಲ್ಲ. ಸೊ ಹಂಗಾಗಿ ಆ ತನ್ನ ಸಾಮ್ರಾಜ್ಯಕ್ಕ ಅದೊಂದು ಮೆರುಗನ್ನ ನೀಡ್ದೈತಿ ಅನ್ನೋದಕ್ಕ ಟಿಪ್ಪು ಸುಲ್ತಾನ ಬಂದು ಅಲ್ಲಿ ನೆಲೆಸಿದ್ದ ಅಂತಂದ ಸೊ ಕೆಲವೊಂದಿಷ್ಟು ಮಾಹಿತಿಗಳ ಮೂಲಕ ನಮ್ಗ ತಿಳಿದು ಬರ್ತೈತಿ.
ಏ ಹಂಗೇನಿಲ್ಲ, ಇದ್ರೊಳಗ ಒಬ್ಬ ಸೈನಿಕರ ಅಷ್ಟ ಇರಾಕ ಮುಖ ಜಾಗ ಐತಿ. ಒಬ್ಬ ಮಕರ ಒಬ್ರು ಕಾಯ್ಬೇಕಿಲ್ಲ ಬಂದ.
ಇರ್ಲಕ್ ಬಿಡು ಬೈ, ಎಲ್ಲರಿಗ್ ನಿದ್ದೆ ಬಂದ.
ಏ ನಾವ್ ತಳದಪ್ಪ, ಇಬ್ಬೊಬ್ರ ಮುಖ ನಡಿತೈತಿ, ದಪ್ಪಾಗಿದ್ರ ಒಬ್ಬೊಬ್ರ ಮುಖ ಬೇಕಿಲ್ಲ. ಮತ್ತೆ
ಕ್ಯಾಮ್ರಾ ಹತ್ರ ಬೈ ಒಂದು ಲೊಟ್ಟು.
ತುರ್ತು ಪರಿಸ್ಥಿತಿ ಒಳಗ ಒಂದೇ ಏನಕ ಕಟ್ಟಿದ್ರಂತ ಈ ಕೋಟೆನ ಅಂತ ಹೇಳ್ತಾರ. ಎಷ್ಟ್ ಕರೆ ಐತಿ, ಅಷ್ಟು ಸತ್ಯ ಐತಿ, ಅಷ್ಟು ಸುಳ್ಳು ಐತಿ.
ಏಳು ಗಂಟೆಗೆ ಅದಾವು ಇಲ್ಲಿ. ಯಾಕೆ ನೀ ಅರ್ಜೆಂಟ್ ಮಾಡ್ತೀವಪ್ಪ?
ಸ್ನೇಹಿತರೆ, ಮಳೆಗಾಲ ಸಮಯದಲ್ಲಿ ಮಳೆಯಿಂದ ಈ ಕೋಟೆ ಏನಾದ್ರು ತುಂಬಿದ್ರಂದ್ರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಚರಂಡಿಯ ಮೂಲಕ ನೀರನ್ನ ಹೊರಗಡೆ ಹರಿಬಿಡಲಾಗ್ತಾ ಇತ್ತು ಅಂತಂದು ನಾವು ಹೇಳ್ಬೋದು.
ಎಲ್ಲ ಹೊಡೆದ್ ಪಿಸ್ರತ್ ಹೋಗೈತೆ ಇದು. ಹೊಡೆದ್ ಪಿಸ್ರತ್. ಇಲ್ಲಿಂದ ನೀರ್ ಅದೆಲ್ಲ ಪಾಸ್ ಆಗ್ತಾ ಐತಿ.
ಮತ್ತೆ ಇದ್ರ ಒಳಗಡೆ ಹೋದ್ರಂದ್ರ ಬಹಳ ತಂಪು ಇರ್ತೈತಿ. ಸೊ ಏನ್ ಬೇಸಿಗೆ ಒಳಗನು ಕೂಡ ಬಹಳ ತಂಪು ಇರ್ತೈತಿ ಇಲ್ಲಿ.
ಎಲ್ಲ ಹೊಡೆದೋಗೈತಿ.
ನನ್ನ ಹೆಸರ ನನ್ನ ಹೆಸರು ದುರ್ಗೇಶ್ ಅಂತ ಹೇಳಿ. ಚಾನಲ್ ಹೆಸರು kannadiganadhvani ಅಂತ. ಎಷ್ಟು ತಂಪು ಐತಲ್ಲ ಇದು.
ಅವೇನ್ ಪುಣ್ಯ ಮಾಡ್ಯಾನ ಮಂದಿ ಮಾಡಿದ್ ಬಂದು ಏನ್ ಮಾಡ್ಯಾನ ಮೈಸೂರು ಏನ್ ಮಾಡ್ಯಾನ
ಹ್ಮ್
ಸಮಾಧಿ ಆ
ಬರ್ಕೊಂಬರ್ ಮತ್ತೆ ಒಬ್ಬನ ಕಳ್ಸಿಲ್ಲ, ಇದ್ ಮಾಡ್ರ. ಸುರಂಗ ಮಾರ್ಗ ಏನದ?
ಒಳಗೆ ಎಂಟು ಮಂದಿ ಮಕ್ಕೋತಾರ ನೋಡಿ ಬರೀ ಇಬ್ರು
ಇಷ್ಟೇನಾ? ಇಲ್ಲಿಂದ ಸುರಂಗ ಸುರಂಗ ಮಾರ್ಗ ಐತೆ ಅಂತ ಹೇಳಿದ್ರು, ಅದು ಇಲ್ಲಿಂದ ಇದಕ್ಕ ಶ್ರೀರಂಗಪಟ್ಟಣವರೆಗೆ ಐತೆ ಅಂತ ಹೇಳಿದ್ರು, ಅದೇ ರೀತಿ. ಹಾ, ಇಲ್ಲಿಂದ ಸುರಂಗ ಸುರಂಗ ಮಾರ್ಗನ ಶ್ರೀರಂಗಪಟ್ಟಣವರೆಗೆ ತೆಗೆದ್ರಂತ. ಅದ ಅದನ್ನ ಕೇಳತ್ತೀನಿ, ಆಗಸ್ಟ್ ಅದನ್ನ ಹುಡ್ಕತ್ತೀನಿ ನಾನು. ಕೇಳಿರೋ ಪ್ರಕಾರ ಇಲ್ಲಿಂದ ಸುರಂಗ ಮಾರ್ಗ ಶ್ರೀರಂಗಪಟ್ಟಣವರೆಗೆ ಐತಂತ. ಟಿಪ್ಪು ಸುಲ್ತಾನ್ ಆಮೇಲೆ ಅದ್ರೊಳಗ ಸತ್ತಿರ್ತ ಸೈನಿಕರು, ಅದನ್ನೆಲ್ಲ ಉಳಕ್ ಯೂಸ್ ಮಾಡ್ತಾನಂತ ಅಂತ ಹೇಳ್ತಿದ್ರು. ಇದೆಲ್ಲ ಕೋಟೆ ಇವಂದು ಟಿಪ್ಪು ಸುಲ್ತಾನ್ ಕಾಲದ.
ಡೆವಲಪ್ ಆಗೋ ಕಾರಣನ ಇವ ವಿಶ್ವೇಶ್ವರಯ್ಯ ಬಂದು
ಇದಕ್ಕೂ ಮುಂಚೆ ಕೋಟೆ ಇತ್ತಿಲ್ಲ. ಟಿಪ್ಪು ಅವಾಗ ಕಟ್ಸಿದ್ದಲ್ಲ ಇದು, ಅವಾಗ ಕಟ್ಸಿದ್ದಲ್ಲ.
ಇವ ಏನ್ ಮಾಡಿದ ಬರೀ ಅರ್ಧ
ಅವನು ಮೇಲೆ ಮಾಡಿಫೈ ಮಾಡ್ತಾನೆ. ಇಟ್ಟಿಗೆ ಐತಲ್ಲ, ಇಟ್ಟಿಗೆ ಇಟ್ಟಿಗೆ ಅಂತ ಕಟ್ಟಿದ್ ಮಾತ್ರ ಟಿಪ್ಪು ಸುಲ್ತಾನ್ ಕಟ್ಟಿದ್ದು.
ಅದು ಒಂದ್ ಸಮಾಧಿ ಕೊಟ್ಟು ಈ ಬಿಜಾಪುರ ಅದ ಮಾಡ್ಯಾರ.
ಹಾ, ಇದು ಅವನ್ ಮೊದ್ಲ ರಾಜರು ಈ ಚ- ಚಾಲುಕ್ಯರು ಬರ್ತಾರಲ್ಲ, ಅವ್ರ ಕಾಲಿಂದಾನೇ ಇತ್ತು ಕೋಟೆ.
ಯತ್ನಾಳ ಯತ್ನಾಳ ನಮಗ್ ಭೇಟಿ ಅಲ್ಲ
ಹಾ, ಇಲ್ಲಿಂದ ರಾಜ್ಯ ಮಾರ್ಗ ಇರ್ತಂತ ಅಲ್ಲಿಗೆ ಸುರಂಗ ಮಾರ್ಗ.
ಇಲ್ಲ, ಯತ್ನಾಳದೇನು ನಮ್ದು gaming.
R C R C B R C B ಈ ಸಲ ಕಪ್ ನಮ್ದೇ.